ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಧೋನಿಯದ್ದು ಅತಿ ನಿಧಾನದ ಅರ್ಧಶತಕ. ಹೌದು, ಸರ್ ವಿವಿಯನ್ ರಿಚರ್ಡ್ ಕ್ರೀಡಾಂಗಣದಲ್ಲಿ ವಿಂಡೀಸ್ ವಿರುದ್ಧ ನಾಲ್ಕನೇ ಏಕದಿನ ಪಂದ್ಯದಲ್ಲಿ team india ಮಾಜಿ ನಾಯಕ ಮಹೇಂದ್ರ ಸಿಂಗ್ ಧೋನಿಯವರು ಅರ್ಧಶತಕವನ್ನು ದಾಖಲಿಸಲು ದುಪ್ಪಟ್ಟು ಎಸೆತಗಳನ್ನು ಎದುರಿಸಿರುವಂಥದ್ದು. ಈ ಮೂಲಕ ಒಂದು ಕುಖ್ಯಾತಿಗೆ ಅವರು ಒಳಗಾಗಿರುವಂಥದ್ದು. ಏಕದಿನ ಕ್ರಿಕೆಟ್ನಲ್ಲಿ ನಿಧಾನವಾದ ಅರ್ಧಶತಕವನ್ನು ಸಿಡಿಸಿದ ಎರಡನೇ ಆಟಗಾರ ಎಂಬ ಕುಖ್ಯಾತಿಗೆ ಒಳಗಾಗಿರುವಂಥದ್ದು. ಈ ಮೂಲಕ ಎಸ್ ರಮೇಶ್ ನಂತರದ ಸ್ಥಾನದಲ್ಲಿ ಧೋನಿ ಅವರು ಇರುವಂಥದ್ದು. ಹೌದು, ಧೋನಿ ಅರ್ಧಶತಕವನ್ನು ಗಳಿಸಲು ತೆಗೆದುಕೊಂಡಿದ್ದು ಬರೋಬ್ಬರಿ ನೂರ ಎಂಟು ಎಸೆತಗಳು. ಹೌದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೀನ್ಯಾ ವಿರುದ್ಧ ಸಾದಾಗೋಪನ್ ರಮೇಶ್ ಅವರು ನೂರ ಹದಿನೇಳು ಎಸೆತಗಳಲ್ಲಿ ಈ ಒಂದು ಅರ್ಧಶತಕವನ್ನು ಪೂರೈಸಿದರು. ಮತ್ತು ಎರಡು ಸಾವಿರದ ಐದರಲ್ಲಿ ಸೌರವ್ ಗಂಗೂಲಿ ಅವರು ಲಂಕಾ ವಿರುದ್ಧ ಈ ಒಂದು ಪಂದ್ಯದಲ್ಲಿ ಅರ್ಧಶತಕವನ್ನು ಗಳಿಸಿದರು. ಅದಕ್ಕೆ ನೂರ ಐದು ಎಸೆತಗಳನ್ನು ಅವರು ಗಂಗೂಲಿ ಅವರು ತಗೊಂಡಿದ್ರು. ಇದೀಗ ಧೋನಿಯವರು ನೂರ ಎಂಟು ಎಸೆತಗಳಲ್ಲಿ ಒಂದು ಶತಕವನ್ನು ಪೂರೈಸಿ ಗಂಗೂಲಿ ಅವ್ರನ್ನ ಹಿಂದಕ್ಕೆ ಎರಡನೇ ಸ್ಥಾನಕ್ಕೆ ಬಂದಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತಾ? ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂತ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.